ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಬೆಂಗಳೂರು ದಕ್ಷಿಣ ಜಿಲ್ಲೆ ಮೀನುಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದ ಶ್ರೀ ಶಾಂತಿಪ್ರಿಯ HD, ಮೀನುಗಾರಿಕೆ ಸಹಾಯಕ ನಿರ್ದೇಶಕರಾದ AM Yogesh ಮತ್ತು ಪ್ರಥಮ ದರ್ಜೆ ಸಹಾಯಕರು ವಿಶ್ವಾಸ್ RD ಇವರು ನಮ್ಮ ಇಲಾಖೆಯಲ್ಲಿ ಮಾಡಿರ್ತಕ್ಕಂಥ ಅವ್ಯವಹಾರ ಮತ್ತು ಅಕ್ರಮಗಳನ್ನ ದಾಖಲೆ ಸಮೇತ ತಮ್ಮ ಮುಂದೆ ಹಾಜರುಪಡಿಸ್ತಾ ಇದ್ದೀನಿ. ಕಾರಣ ಏನಂತ ಅಂದರೆ, ಘನ ಸರ್ಕಾರ ಏತ ನೀರಾವರಿ ಕೆರೆಗಳನ್ನ ನೋಡಿ 2018ರಲ್ಲಿ ಆದೇಶ, ತಿದ್ದುಪಡಿ ಆದೇಶ ಹೊರಡಿಸ್ತಾರೆ. ಏತ ನೀರಾವರಿ ಯೋಜನೆಗೆ ಬರುವ ಎಲ್ಲಾ ಕೆರೆಗಳ ಸಂಬಂಧಿಸಿದ ಮೀನುಗಾರಿಕೆ ಹಕ್ಕುಗಳನ್ನು ಹರಾಜು ಮುಖಾಂತರವೇ ನೀಡಬೇಕೆಂದು ಹಾಗೂ ಈ ಹರಾಜಿನಿಂದ ಬಂದ ಹಣವನ್ನು ವಿದ್ಯುತ್ ಬಿಲ್ ಪಾವತಿಗಾಗಿ ಬಳಸಿಕೋಬೇಕು ಅಂತ ಅಮೆಂಡ್ಮೆಂಟ್ ಮಾಡ್ತಾರೆ. ಇವರಿಗೆ ಕರ್ನಾಟಕ ಸರ್ಕಾರದ ಆದೇಶ ಲೆಕ್ಕಕ್ಕೆ ಇಲ್ಲ. ಅದಾದ್ಮೇಲೆ ಮಾನ್ಯ ಉಚ್ಚ ನ್ಯಾಯಾಲಯ 2021 16 ಜನವರಿನಲ್ಲಿ ಸಂಘದವ್ರು ಹೋಗ್ತಾರೆ. ಸಂಘ ಅಂತಂದ್ರೆ ಕಣ್ವ ಜಲಾಶಯ ಮಾಡಿದ್ರು ಮತ್ತು ಬೇರೆ ಸ್ಟೇಟ್ ಲೆವೆಲ್ ಸಂಘಗಳೆಲ್ಲ ರಿಟ್ ಪಿಟಿಷನ್, ರಿಟ್ ಅರ್ಜಿ ಹಾಕೊಂಡು ಹೋದಾಗ ಆದೇಶ ಮಾಡುತ್ತೆ. The fishing rights in respect of tanks filled by lift irrigation shall be by the way of auction and the money received through the auction shall be used for payment of power bill. ಅದನ್ನ ಇದು ಮಾಡಿ ಇದನ್ನ ರಿಟ್ ಇದನ್ನ ಕ್ಯಾನ್ಸಲ್ ಮಾಡ್ತಾರೆ. ಅಂದ್ರೆ ನೀವು ಹರಾಜು ಮುಖಾಂತರನೇ ಮಾಡಬೇಕು ಕೆರೆಗಳನ್ನ. ಇದಾದ ನಂತರ ನೀವು ಹೇಳ್ಬೋದು, ಕೇಳ್ಬೋದು, ಹೌದು ಏನ್ ಸ್ವಾಮಿ ಈಗ ನೀವು ಹರಾಜು ಕೊಟ್ರು ಮೀನೇ ಬೆಳೆಯೋದು, ಸಂಘ ಕೊಟ್ಟರು ಮೀನೇ ಬೆಳೆಯೋದು ಅಂತ. ಸರ್, ಸಂಘಕ್ಕೆ ಕೊಟ್ಟಾಗ 1 ಲಕ್ಷಕ್ಕೆ 1 ವರ್ಷಕ್ಕೆ ಗುತ್ತಿಗೆ ಫಿಕ್ಸ್ ಮಾಡಿದ್ರು. ಈ ಹೈಕೋರ್ಟ್ ಆದೇಶ ಆದ್ಮೇಲೆ ಅದೇ ಕಣ್ವ ಜಲಾಶಯ 1 ಕೋಟಿಗೂ ಎದಕವಾಗಿ ಹೋಯ್ತು. ಯಾರಿಗಿನ ಆದಾಯ ಬಂತು? ಸರ್ಕಾರಕ್ಕೆ ಆದಾಯ ಬಂತು. ಸರ್ಕಾರಕ್ಕೆ ಆದಾಯ ಬಂದಾಗ ಏನ್ ಮಾಡುತ್ತೆ? ತಿರ್ಗಾ ಮೀನುಗಾರಿಕೆ ಉಪಯೋಗಿಸುತ್ತಾನೆ ಅದು. ಇದನ್ನ ತಪ್ಪಿಸಿ ಇವರು ಇದುವರೆಗೂ ಅವರೇ ಕೊಟ್ಟಂತ ಲಿಸ್ಟಲ್ಲಿ ಮಾನ್ಯ ಸರ್ಕಾರದ ಆದೇಶನ ಧಿಕ್ಕರಿಸಿ ಉಚ್ಚ ನ್ಯಾಯಾಲಯ ಆದೇಶನ ಪಾಲನೆ ಮಾಡದೆ ಸರ್ಕಾರಕ್ಕೆ ಬೊಕ್ಕಸಕ್ಕೆ ನಷ್ಟ ಮಾಡಿ ನೋಡಿ, ಅವರೇ ಕೊಟ್ಟಿರೋ ಮಾಹಿತಿ ಹಕ್ಕಲ್ಲಿ 55-6 ಕೆರೆಗಳನ್ನ ನೇರ ಗುತ್ತಿಗೆ ಕೊಟ್ಟಿದ್ದಾರೆ. ಇದು ಮಾಡಿರೋ ತಪ್ಪು ಜೊತೆಗೆ ಏನ್ ಮಾಡಿದ್ದಾರೆ, ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಅವ್ರ ಗಮನಕ್ಕೆ ಕರೆದಿರೋ ಇವೆಲ್ಲ ಅವರು ಕೆರೆ ಪ್ರಾಧಿಕಾರದ ಅಧ್ಯಕ್ಷ, ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆ ಕೆರೆ ಪ್ರಾಧಿಕಾರದ ಅಧ್ಯಕ್ಷ ಅವರು. ಅವ್ರಿಗೆ ಪಾಪ ಸುಮಾರು ಇದೇ ಗೊತ್ತಿರಲ್ಲ. ನಾನು ಹೋಗಿ ಅರ್ಜಿ ಕೊಟ್ಟು ಇದಾದ್ಮೇಲೆ ಅವ್ರು ಏನ್ ಮಾಡಿದ್ರು, ತನಿಖಾ ತಂಡ ರಚನೆ ಮಾಡಿದ್ದಾರೆ. ಅಧಿಕ ಜ್ಞಾಪನೆ ಇದು ವಿಸ್ತೃತ ನಮಗೆ ವರದಿ ಕೊಡಿ, ತನಿಖಾ ತಂಡ ರಚಿಸಿ ಅಂದ್ಬಿಟ್ಟು ನವೀಕರಣ ಆದೇಶಕ್ಕೆ ಅವ್ರ ಕೈಲಿ ಸಹಿ ಮಾಡಿಸ್ತಾ ಇದ್ರು. ನಾನು ಹೋಗಿ ಮಾತಾಡಿದಾಗ ಅವ್ರನ್ನ ಮುಂದೆ ಕರೆಸಿದಾಗ ಅವರು ಹೇಳಿ ಅವ್ರಿಗೆ ಮನಸ್ಸಿದೆ ಕೊಟ್ಟಿದ್ದಾರೆ. ADC ಅವರು, AC ಅವರು, ಮತ್ತೆ ಶ್ರೀಮತಿ ನಾಗವೇಣಿ, ಮತ್ತೆ ಯಾರು ದರೇಶ್ ಗೌಡ್ರು, ಇಷ್ಟು ಜನ ಸೇರಿ ತನಿಖಾ ತಂಡ ಮಾಡಿದ್ದಾರೆ. ನಾನು ADC ಸಾಹೇಬ್ರ ಹತ್ರ ಮಾತಾಡಿದೆ, ಇಲ್ಲ ನಮ್ಮ ಇದು ಏನಿದ್ರು ಪಾರದರ್ಶಕವಾಗಿ ನಾವು ಇದು ಮಾಡ್ತಿದ್ರೆ ನಮಗೆ ಜಿಲ್ಲಾಧಿಕಾರಿಗಳ ಮೇಲೆ ಅವರ ಇದ್ರ ಮೇಲೆ ಭರವಸೆ ಇದೆ. ಆಗುವಂತ ನಷ್ಟನ ಇವರು ಸರಿಪಡಿಸ್ತಾರೆ, ನ್ಯಾಯ ಕೊಡ್ತಾರೆ ಅನ್ನೋದು ನಮಗೆ ನಂಬಿಕೆ ಇದೆ. ಒಂದು. ಎರಡನೇದು, ನಾನು ಇದು ಎರಡನೇ ವಿಷಯಕ್ಕೆ ಹೋಗಕ್ ಮೊದಲು ತಮ್ಮ ಮಾಧ್ಯಮ ಇದರಲ್ಲಿ ಕೇಳ್ಕೊಳ್ಳೋದು ಅಂದ್ರೆ, ನಾನು ಇವ್ರ ಮೇಲೆ ಆರೋಪ ಮಾಡ್ತಾ ಇಲ್ಲ, ಸಾಕ್ಷಿ ಸಮೇತ ಕೊಡ್ತಾ ಇದ್ದೀನಿ. ಸರ್ಕಾರದ ಆದೇಶ ಆಗ್ಲಿ ಘನ ನ್ಯಾಯಾಲಯದ ಆದೇಶ ಮೀರಿಸುವಷ್ಟು ದೊಡ್ಡವರಲ್ಲ ಇವರು. ಇದು ಆರೋಪ ಅಲ್ಲ, ನಾನು ಸಾಕ್ಷಿ ಸಮೇತ ದಾಖಲೆ ಸಮೇತ ನಿಮ್ಗಳ ಮುಂದೆ ಬಂದಿದ್ದೀನಿ. ಒಂದು. ಎರಡನೇದು ಬಯೋಮೆಟ್ರಿಕ್ ಹಾಜರಾತಿ. ನೋಡಿ ಸ್ವಾಮಿ, ಬಯೋಮೆಟ್ರಿಕ್ ಹಾಜರಾತಿ ಬಗ್ಗೆ ನಾನು ಮನೆ ಜಿಲ್ಲಾ ಪಂಚಾಯತಿಲಿ ಕೇಳ್ಕೊಂಡೆ. ಏನಂತ ಕೇಳಿದೆ, ಹಿಂಗೆ 4 ತಾಲೂಕಿನ ಬಯೋಮೆಟ್ರಿಕ್ ಹಾಜರಾತಿ ಕೊಡಿ ಇಷ್ಟು ತಿಂಗಳದು ಅಂತ. ಅವ್ರೇನ್ ಮಾಡಿದ್ರು, 6/3 ಅಡಿಯಲ್ಲಿ ಮಾಹಿತಿ ಹಕ್ಕು ಅಲ್ಲಿ ಅರ್ಜಿದಾರರು ಕೋರುವ ಮಾಹಿತಿಯನ್ನು ಅರ್ಜಿದಾರರು ನೇರವಾಗಿ ನೀಡಿ ಅಂತ ಕೊಟ್ಟರು. ಏನ್ ಮಾಡ್ಬೇಕು ನಮ್ಮ ಇಲಾಖೆಯವರು? ಮಾಹಿತಿ ಕೊಡ್ಬೇಕಾ? ಬರೀತಾರೆ ಉಪನಿರ್ದೇಶಕರು, ಮಾಹಿತಿ ಹಕ್ಕು ಅಧಿನಿಯಮ ಅಡಿ ಕಾಲಂ 8(1)(j) ಅಡಿ ವಿನಾಯಿತಿ ನೀಡುವವರಿಂದ ಮಾಹಿತಿಯನ್ನು ನೀಡಲು ಬರುವುದಿಲ್ಲ. ಸ್ವಾಮಿ, ನೀವು ಮೀನುಗಾರಿಕೆ ಇಲಾಖೆಯಲ್ಲಿ ಮಿಸೈಲ್ ತಯಾರು ಮಾಡ್ತಾ ಇದ್ದೀರಾ? ಇಲ್ಲ ನಿಮ್ದು ಬ್ಯಾಂಕ್ ಅಕೌಂಟ್ ಕೇಳ್ತಾ ಇದ್ದೀನಿ ನಾನು. ಇದೇ 8(1)(j) ನಲ್ಲೇ ಇದೆ. ನೀವು ಸಾರ್ವಜನಿಕ ಹಿತಾಸಕ್ತಿ ಇದ್ದಲ್ಲಿ ನೀವು ಕೊಡಬೇಕು ಅಂತ. ನೀವು ಅಲ್ಲಿ ಅಟೆಂಡೆನ್ಸ್ ಇದ್ರೆ ತಾನೇ. ಈಗ ಅದೇ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರುವಂತ ಯೋಗೇಶ್ ಅವರು ACB drop ಆಗಿ 8 ವರ್ಷದಿಂದ ಬಂದು ನಮ್ಮ ಜಿಲ್ಲೆ ಸೇರಿದ್ರು. 8 ವರ್ಷದಿಂದ ನಮ್ಮ ಜಿಲ್ಲೆಯಲ್ಲೇ ಕೆಲಸ ಮಾಡ್ತಾವ್ರೆ. ಇವತ್ತವರೆಗೂ ಅವ್ರದ್ದು ಅಟೆಂಡೆನ್ಸ್ ಜಿಲ್ಲಾ ಪಂಚಾಯತಿಲಿ ದಾಖಲಾಗಿಲ್ಲ ಸ್ವಾಮಿ. 8 ವರ್ಷ ಆಗಿದೆ. ಅದಕ್ಕೆ ಉಪನಿರ್ದೇಶಕರು ಸಹಕಾರ ಅವ್ರಿಗೆ. ಅವ್ರದೇ ಅಲ್ಲ, ನಮ್ಮ ಯಾವುದೇ ತಾಲೂಕಲ್ಲಿ, ಇದನ್ನ ನಾನು ಘಂಟಾಘೋಷವಾಗಿ ಹೇಳ್ತೀನಿ, ರಾಮನಗರ ಆಗಿರ್ಬೋದು, ಕನಕಪುರ ಆಗಿರ್ಬೋದು, ಮಾಗಡಿ ಆಗಿರ್ಬೋದು, ಚನ್ನಪಟ್ಟಣ ಆಗಿರ್ಬೋದು, ನೀವು ಮಾಧ್ಯಮ ಮಿತ್ರರು ಯಾರನ್ನ ಕರೆಕ್ಟ್ ಆಗಿ ಬಯೋಮೆಟ್ರಿಕ್ ಕೊಡಿಸ್ಬಿಟ್ರೆ, ಹಾಜರಾತಿ ಕೊಡಿಸ್ಬಿಟ್ರೆ, ನೀವು ಹೇಳೋ ಇದಕ್ಕೆ ನಾನು ಬದ್ನಾಗಿರ್ತೀನಿ. ಯಾರ್ ದುಡ್ಡು ಸ್ವಾಮಿ ಇದು? ಕೆಲ್ಸಕ್ಕೆ ಬಾರ್ದೇನೆ ಇವ್ರುಗಳೆಲ್ಲಾನು ಸಂಬಳ ತಗೋತಾವ್ರೆ ಅಂತಂದ್ರೆ ಕಷ್ಟ ಬಿಡೋರ್ ಕತೆ ಏನಾಗ್ಬೇಕು? ಇದು ದಯವಿಟ್ಟು CO ಅವ್ರ ಗಮನಕ್ಕೆ ಹೋಗಿ ಆಗಿರೋ ನಷ್ಟಗಳನ್ನ ಮಳದೇ ಇರೋದನ್ನ ಈಗ ನಾವು ಹೇಳ್ಬೋದು, ನಾವು ಬಂದಿದ್ದೀವಿ ಕೆಲಸ ಅಂತ ಯಾಕೆ ತೋರ್ಸ್ಕೊಂಡ್ಬಿಟ್ಟಿರ್ತಾರೆ. ತನಿಖೆ ಮಾಡಿಸಿ ಕೊಡಿಸಿ ನೋಡೋಣ ಬಯೋಮೆಟ್ರಿಕ್ ಹಾಜರಾತಿ ಇಲ್ಲ. ಯಾರು ಯಾವಾಗನ ಬರ್ಬೋದು, ಯಾರು ಯಾವಾಗನ ಹೋಗ್ಬೋದು ಅಷ್ಟೇನೆ. ಇವ್ರ ಟೈಮ್ಗೆ ಮಾತ್ರ ಸಂಬಳಗಳು ಬರ್ತಾ ಇರ್ಬೇಕು ಮನೆಗಳಿಗೆ. ಇದು ಬಯೋಮೆಟ್ರಿಕ್ ಹಾಜರಾತಿ. ನೋಡಿ, ಸರ್ಕಾರ ವಾಹನ ದುರುಪಯೋಗ, ಇದು ನಾನು ಇದು ಮಾಡಿರೋದಲ್ಲ, ಮಾಧ್ಯಮ ಮಿತ್ರರು ಆಗಲೇ ಬೆಂಗಳೂರಲ್ಲಿ ಗಾಡಿ ಹಿಡ್ದಾಕಿ ಇದು ಮಾಡೋರೆ. ಇವರು K 42 G ಹಳೆ ಗಾಡಿ ಒಂದಿತ್ತು 106, ಮತ್ತು ಇವು ಅದು ಅವ್ರು ಬಂದು 6 ತಿಂಗಳೇ ಹೊಸ ಗಾಡಿ ಬಂದು K 42 G 1198 ಗಾಡಿ ನಂಬರು. ಇವರು ಬಂದಾಗಿಂದ ಈ ಗಾಡಿಗಳನ್ನ ಬೆಂಗಳೂರು ಉಪಯೋಗಿಸ್ತಾವ್ರೆ. ಇವರು ಕೇಂದ್ರ ಸ್ಥಾನದಲ್ಲಿ ವಾಸ್ತವ್ಯ ಹೂಡಿದೀನಿ ಅಂತ ಜಿಲ್ಲಾಧಿಕಾರಿಗಳು ಬರ್ಕೊಟ್ಟಿದ್ದಾರೆ. ಕ್ಲಾಸ್ 1 ಆಫೀಸರ್ ಜಿಲ್ಲೆ ಬಿಟ್ಟು ಆಚೆ ಹೋಗಂಗಿಲ್ಲ. ಜಿಲ್ಲೆ ಬಿಟ್ಟು ಇವ್ರು ಆಚೆ ಹೋಗ್ಬೇಕು ಅಂತ ಅಂದ್ರೆ CO permission ತಗೋಬೇಕು, ಪರ್ಮಿಷನ್ ಇಲ್ಲ. ಗಾಡಿ ಡೈಲಿ ಯಾಕೆ ಹೋಗುದು ಆಚೆ?
ಇವರು ಟೋಲಲ್ಲಿ ತಗೊಳಕೊಂಡವ್ರೆ, ಡೈಲಿ ಟೋಲ್ ಕ್ರಾಸ್ ಆಗ್ತಾರೆ ನೋಡಿ. ಇದು ವಿತ್ GPS photo ಮತ್ತೆ ವಿಡಿಯೋ ಇದೆ, ವಿಡಿಯೋ ತುಣುಕಿದೆ ಇಲ್ಲ ಅದು ಇದರಲ್ಲಿ. ಆಮೇಲೆ ನಮ್ಮ ಮಾಧ್ಯಮ ಇದ್ರಲ್ಲಿ ಓಡಾಡಿರೋದು ಸುಮಾರು ಜಾಲತಾಣದಲ್ಲಿ ಇದಾಗ್ತಾ ಬಿದ್ದಿದೆ, ಎಲ್ಲ ಎಲ್ಲ ಎಲ್ಲಾ ಕಡೆ ಪ್ರಚಾರ ಆಗ್ತಾ ಇದೆ. ಇವರು ಕೊಡ್ತಾ ಇರೋ ಕಾಲ್ ಲಾಗ್ ಪುಸ್ತಕ ಏನಿದೆ ಸುಳ್ಳು, ಡೀಸೆಲ್ ಲೆಕ್ಕ ಸುಳ್ಳು, ಇದನ್ನೆಲ್ಲ ತಗೊಂಡು ಬಿಲ್ ಮಾಡ್ತಾ ಇದ್ದಾರಲ್ಲ ಅದು ಸುಳ್ಳು. ಜಿಲ್ಲಾ CO ಅವ್ರಿಗೆ ಕೊಡ್ತಾ ಇದ್ದಾರೆ, ನಾವು ಇಷ್ಟು ಓಡಾಡಿದ್ವಿ ಮಾಡ್ತಾ ಇದೀವಿ ಮಾಡ್ತೀವಿ, ಇವೆಲ್ಲ ಸುಳ್ಳು. ಯಾರು ದುಡ್ಡು ಸ್ವಾಮಿ ಇದು? ನೋಡಿ, ಸಾಲ್ದಿರ ಮಾಧ್ಯಮದವರು ಕೇಳಿದಾಗ ಹೌದು ನಾನು ತಪ್ಪು ಮಾಡಿದೀನಿ ಗಾಡಿನ, ನಾನು ಇನ್ಮೇಲೆ ಗಾಡಿ ಇದು ಮಾಡಲ್ಲ. ಇದು ನಮ್ಮ ಜಿಲ್ಲೆ ಮೀನುಗಾರಿಕೆ ಉಪನಿರ್ದೇಶಕರ ವಾಸ್ತವ್ಯ. ಇದು ಅವರ ಆಡಳಿತಾತ್ಮಕ ಮತ್ತು ಆರ್ಥಿಕ ಇದು ಮಾಡಿರೋ ಪೆನ್ ಡ್ರೈವ್, ಇದು ರಾಜಕೀಯ ಪೆನ್ ಡ್ರೈವ್ ಅಲ್ಲ. ಇದನ್ನ ಮಾನ್ಯ CO ಸಾಹೇಬರಿಗೆ ತಲುಪಿಸ್ತಾ ಇದೀವಿ. ಒಂದು ಬಯೋಮೆಟ್ರಿಕ್ ಹಾಜರಾತಿ ಬದಲೇ ಸಂಬಳ ಡ್ರಾ ಮಾಡಿರೋದಿರ್ಬೋದು, ಗಾಡಿ ತಗೊಂಡೋಗಿ ಡೀಸೆಲ್ ಇದು ವೇಸ್ಟ್ ಮಾಡಿರೋದಿರ್ಬೋದು, ಮತ್ತೆ ಏತ ನೀರಾವರಿ ಕೆರೆಗಳನ್ನ ಗುತ್ತಿಗೆ ಕೊಟ್ಟು ಸರ್ಕಾರಕ್ಕೆ ಮಾಡಿರೋ ಪ್ರತಿಯೊಂದು ನಷ್ಟಕ್ಕೂ ಶಿಕ್ಷೆ ಅಲ್ದಿರ ಏನು ಅವರು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಮಾಡಿದ್ದಾರೆ ಮತ್ತೆ ಸಾರ್ವಜನಿಕರ ತೆರಿಗೆ ಹಣ ಹಾಳು ಮಾಡಿದ್ದಾರೆ, ಅದು ಅವರಿಂದಲೇ ಬರ್ಸ್ಬೇಕು.